Welcome to our YouTube channel. ಇವತ್ತು ರಾಮನಗರದಿಂದ 20 ಕಿಲೋಮೀಟರ್ ದೂರದಲ್ಲಿ ಇರಂತಹ ಒಂದು ಬೆಟ್ಟದ ಬಗ್ಗೆ ಮಾಹಿತಿ ಕೊಡಬೇಕು ಅಂದ್ಕೊಂಡು ಬಂದಿದ್ದೀವಿ. ಆ ಬೆಟ್ಟ ಬೇರೆ ಯಾವುದೂ ಅಲ್ಲ, ಕೃಷ್ಣಗಿರಿ ಬೆಟ್ಟ ಅಂತ. ಮಾಕಳಿ ಹೊಸಳ್ಳಿ ಹಳ್ಳಿಯಿಂದ ಸ್ವಲ್ಪ ದೂರದಲ್ಲಿ ಕಂಡುಬರುವ ಬೆಟ್ಟವೇ ಕೃಷ್ಣಗಿರಿ ಬೆಟ್ಟ. ಸ್ವಲ್ಪ ಮಡ್ ರೋಡ್ ಇದೆ, ಹಾಗೆ ಹೋದರೆ ಬೆಟ್ಟದ ಬೇಸ್ ಪಾಯಿಂಟ್ಗೆ ಹೋಗ್ತೀವಿ.
ಎಕ್ಸ್ಪಲ್ಸ್ ಮೋಸ್ಟ್ಲಿ ಇದೇ ಬೆಟ್ಟ. Yes, right I am. <laughs> Yeah.
Like very good.
ಚೆನ್ನಾಗಿದೆ, ಏನೋ ಒಂಥರ ಬೇರೆ ಶೇಪ್ ಅಲ್ಲಿ ಇದೆ ಬೆಟ್ಟ ಅಲ್ವಾ? ಹೌದಾ? ತುದಿಗಂಟ ಹತ್ಬೋದಾ?
ನೋಡುವ.
ಹೌದು, ಬಟ್
ಅಲ್ಲ, ನೆಕ್ಸ್ಟ್ ಟೈಮ್ ಯಾವ ಕಡೆಯಿಂದ ಬರ್ಬೇಕು ಅಂತ ಗೊತ್ತಾಗತ್ತೆ. ನೋಡ್ದ, ಸಿಕ್ಕಾಪಟ್ಟೆ ರೋಡ್ಸ್ ಇತ್ತು.
ಸಬ್ ರೋಡ್ಸ್ ಇದೆ ತುಂಬಾ. ಮೇಲ್ಗಡೆ ಹೆಂಗ್ ಹೋಗೋದು ಗೊತ್ತಿಲ್ವಲ್ಲ ಇವಾಗ.
ಇಲ್ಲ, ಇದೇ ದಾರಿ, ಅದೇನ್ ರಿಸ್ಕ್ ಇರುತ್ತೆ ನೋಡ್ಕೊಂಡು.
ಬನ್ನಿ.
ವಾಟರ್
ನಾನು ಮಾಡ್ಲಾ ವಿಡಿಯೋ?
ಬಂದ್ ಗಾಡಿ ಪಾರ್ಕ್ ಮಾಡಿ ಬೆಟ್ಟ ಹತ್ತೋಣ ಅಂತ ನಿಂತ್ಕೊಂಡಿದೀವಿ. ದಾರಿ ಗೊತ್ತಿಲ್ಲ, ಏನಿಲ್ಲ, ಕಾಲ್ ದಾರಿ ಎಲ್ಲಿ ಸಿಗುತ್ತೆ ಹಂಗ್ ನೋಡ್ಕೊಂಡ್ ಹತ್ಕೊಂಡ್ ಹೋಗ್ಬೇಕು. ಏನೇನಿದಾವೋ. ನಮ್ ಮನೆ ದೇವ್ರಿಗೊಂದ್ ನಮಸ್ಕಾರ ಹಾಕೊಂಡು.
ಕಣ್ವ ರಿಸರ್ವ್ ಕಾಣಿಸ್ತಾ ಇದೆ ಇಲ್ಲಿಂದ.
ಹಾ?
ಕಣ್ವ ರಿಸರ್ವ್.
ಕಣ್ವನ ಅದು?
ಹ್ಮ್, ಕಣ್ವ. ನೋಡಿ ಅಕ್ಕ, ಯಾವ್ದೋ ಔಟ್ ಆಫ್ ಸ್ಟೇಷನ್ ಬಂದಿರೋ ತರ ಇದೆ.
ನೋಡು, ಹೌದು, ಏನದು ಇದು? ಬಟರ್ಫ್ಲೈ ನೋಡು ಎಷ್ಟ್ ಚೆನ್ನಾಗಿ. ಎಲ್ಲಿ ಎಲ್ಲಿ ಸಿಗುತ್ತೆ ಈ ತರ ಎಲ್ಲ ನೋಡಕ್ಕೆ? ಚೆನ್ನಾಗಿದೆ.
ಹಾ ಹಾ ಹಾ, ಸ್ವರ್ಗ ಕಣ್ರಿ.
ವಾ, ಹೌದು.
ಬನ್ನಿ ನೋಡೋಣ. ಇವಾಗ ನಾವೇ ಎಕ್ಸ್ಪ್ಲೋರ್ ಮಾಡ್ಬೇಕು.
ಇಲ್ಲ, ಇಲ್ಲಿ ಏನೋ ಇದೆ ಜೀವ ಅಂತ.
ಯಾರೋ ಭಗ್ನ ಪ್ರೇಮಿಗಳು ಬರುತ್ತೆ ಹೋಗಿದ್ದಾರೆ.
ಯಾರೋ ಪ್ರೇಮಿಗಳು ಬರ್ದಿರೋದು.
ಫಾರೆಸ್ಟ್ ಅಲ್ಲಿ ಇದೀವಿ ನಾವ್ ಇವಾಗ.
ನೋಡು ಹೆಂಗಿದೆ. ಸೊ ಇಲ್ಲಿ ಏನಾರ ಕಾಣಿಸುತ್ತಾ? ಆಯ್ತಾ, ಹಿಂಗೆ ಯಾರೋ ಟ್ರೆಕ್ಕಿಂಗ್ ಹೋಗಿರೋರು.
ಸಾವಂದುರ್ಗ ಕಾಣಿಸ್ತಿದೆ ಇಲ್ಲಿಂದ.
ಹೌದು.
ಅಲ್ಲಿ.
ಬನ್ನಿ ತೋರಿಸ್ತೀನಿ ಮೇಲ್ಗಡೆ.
ಏನ್ ಗೊತ್ತಾ, ನಾನು ಆಕ್ಚುಲಿ ಸುಮ್ನೆ ಒಂದ್ ವಿಡಿಯೋ ನೋಡ್ದೆ ಆಯ್ತಾ.
ಹಾ.
ಹೆಂಗೆ ಅಂದ್ರೆ ಈ ತರ ಕಡ್ಡಿ ಕಡ್ಡಿಗಳೆಲ್ಲ ಇರುತ್ತಲ್ವಾ ಮರದ ತರ ಹಿಂಗೆ, ಅದ್ರಲ್ಲಿ ಎಷ್ಟೋ ಹಾವುಗಳು, ಇಲ್ಲ ಅಂದ್ರೂ 50-100 ಹಾವು ಕಂಬಕ್ ಸುತ್ಕೊಂಡಿತ್ತು ನೋಡ್ದಾ?
ಹ್ಮ್. ಹಾ ಹಾ, ನೋಡಿದೀನಿ ನೋಡಿದೀನಿ. ಅದು ಇಂಡಿಯಾದಲ್ಲ, ಬೇರೆ ಕಂಟ್ರಿ.
ಹೌದಾ? ಬಟ್ ನಂಗಂತೂ ಸಿಕ್ಕಾಪಟ್ಟೆ ಭಯ ಆಗೋಯ್ತು ಅದ್ ನೋಡ್ಬಿಟ್ಟು. ಏನ್ ಹಿಂಗ್ ಹಿಡ್ಕೊಂಡ್ರೆ ಏನಿರುತ್ತೆ ಅದ್ರೊಳಗಡೆ? ಭಯ ಆಗುತ್ತಲ್ವಾ ಆ ಪ್ರಾಣಿ.
ಆಲ್ರೆಡಿ ಯಾವ ಪ್ರಾಣಿ.
ನೆಕ್ಸ್ಟ್ ಟೈಮ್ ಒಂದ್ ಸ್ಟಿಕ್ ತಗೊಬೇಕು.
ಸ್ಟಿಕ್ ತಗೋಬೇಕು.
ಹೌದು.
ಸ್ನೇಕ್ ಸ್ಟಿಕ್ ಬರುತ್ತೆ, ಸ್ನೇಕ್ ರೆಸ್ಕ್ಯೂ ಮಾಡ್ತಾರಲ್ಲ ಸ್ಟಿಕ್ಕು, ಅದು ಹಿಂಗೆ ಆಡಕ್ಕೂ ಆಗುತ್ತೆ, ಏನಾರ
ಹಾ ಹಾ, ಓಕೆ.
ಇದ್ ಮಾಡಕ್ಕೂ ಆಗುತ್ತೆ.
ಟ್ರೆಕ್ಕಿಂಗ್ ಬಂದಿರೋ ಭಯ ಅಲ್ಲ, ಏನಾದ್ರು ಸ್ನೇಕ್ ಹತ್ರ ಹತ್ರ ಇದ್ರೆ ಏನ್ ಭಯ ಇಲ್ಲ, ಇವಾಗೆಲ್ಲ ಟ್ರೀಟ್ಮೆಂಟ್ಸ್ ಇದೆ.
ಹಾ, ತಲೆ ಹಾ, ಅಲ್ಲ
ಬಟ್
ಇಲ್ಲಿಂದ ಹೋಗೋದ ಹೆಂಗ್ ಹಾಸ್ಪಿಟ್ಲಿಗೆ?
ಅಲ್ಲ ಅಲ್ಲ, ಇಲ್ಲಿಂದ ಹೋಗೋಷ್ಟರಲ್ಲಿ ಟೈಮ್ ಇರೋಗಿರುತ್ತಲ್ಲ.
ಜೊತೆಲಿ
ಹೌದು.
ಡೈರಿ ಮಿಲ್ಕ್ ಎಲ್ಲ ತಂದು ಹಾಕಿದಾರ ಅಕ್ಕ ಇಲ್ಲಿ.
ಹಾ,
ಡೈರಿ ಮಿಲ್ಕ್ ಎಲ್ಲ ತಂದು ಹಾಕಿದ್ದಾರೆ.
ನೋಡಂಗಾರೆ ಯಾರು ಬಂದಿರ್ಬೋದು ಅಂತ ಲೆಕ್ಕ ಹಾಕೋ.
ಅಯ್ಯಪ್ಪ,
ಡೈರಿ ಮಿಲ್ಕು ಅದ್ನೇ ಹೇಳ್ತಾ ಇದೀನಿ. ಅಣ್ಣನ ಜೊತೆ ಇಲ್ಲ ತಮ್ಮನ್ ಜೊತೆ ಗಂಡನ ಜೊತೆ ಬರ್ಬೇಕು ಅನ್ನೋದು ಇದಕ್ಕೆ ಸೇಫ್ ಮಾಡ್ತಾರೆ ಅಷ್ಟು. ಏನೋ ಬರ್ದಿದ್ದಾರೆ ಇದ್ರಲ್ಲಿ.
ಮಾಮೂಲಿ ಲವರ್ಸ್ಗಳು.
ಏ ಅಲ್ಲ,
ಪಾದರಕ್ಷೆಗಳನ್ನು ಇಲ್ಲಿಯೇ ಬಿಡಿ ಅಂತ ಇದೆ ಮಗ ಇದು.
ಸಿಕ್ತು ಸಿಕ್ತು ಮೇಲ್ಗಡೆ.
ಚೆನ್ನಾಗಿದೆ.
ರಾಮದೇವ್ರ ಬೆಟ್ಟ ನೋಡಿ ಅಲ್ಲಿ ಸ್ಟ್ರೈಟ್, ನಿಮ್ ಸ್ಟ್ರೈಟ್ ಇದೆ.
ಎಲ್ಲಿ? ಹಾ, ಮೂತಿ ಮೂತಿ ಅಂತ ಅದು
ಹಂದಿಗುಂದಿ ಬೆಟ್ಟ ನೋಡಿ. ಹಾ, ಜೈಪುರ ಬೆಟ್ಟ.
ಜೈಪುರ ಬೆಟ್ಟನ?
ಅದೇ ನಾವು ಕ್ವಾರೆಗೆ ಹೋಗ್ತೀವಲ್ಲಕ್ಕ, ಕ್ವಾರೆ ಕ್ವಾರೆ ಅಲ್ಲಿ ಅಲ್ಲಿದೆ.
ಕ್ವಾರೆ. ಹಾ, ಓಕೆ ಓಕೆ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಇದಕ್ಕೆ ಇವಾಗ ತುಂಬಾ ಫೋಟೋ ಶೂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಓ, ನನ್ ಶೂನೇ ಕಿತ್ತೋಯ್ತು ಫಸ್ಟ್ ಟ್ರಕ್ಗೆ. ಬಾಯ್ಲಿ ಕೀಲ್ಗೆ ಒಂದ್ ಸ್ವಲ್ಪ.
ಬನ್ನಿ.
ದೇವಸ್ಥಾನ ಇದಿದೆ.
ಲವರ್ಸ್.
ಸಂಪಿಗೆ ಹೂವ ಇದೆಯಾ ಇಲ್ಲಿ? ಸಂಪಿಗೆ ಗಿಡ.
ಸಂಪಿಗೆ ಅಲ್ಲ ಇದು, ಇದು ಸಂಪಿಗೆ ಅಲ್ಲ, ಇದು ಬೇರೆ.
ಹಾ, ಇನ್ನೇನ್?
ಶೂ ಇಲ್ಲೇ ಬಿಟ್ಬಿಡಿ. ದೇವಸ್ಥಾನ ಇದೆ ಕಲ್ಲೇ.
ಹೌದಾ ರೀ? ಈ ಬೆಟ್ಟ ಹತ್ತುತ್ತೀರಲ್ಲ, ಹತ್ಬಿಟ್ಟು ಅಲ್ಲಿ ದೇವ್ರಿದೆಯಂತೆ, ಏನ್ ಕೇಳ್ಕೊತೀರಾ? ಹಾ, ನಿಮ್ನೆ ಕೇಳ್ತಿರೋದು, ಏನ್ ಕೇಳ್ಕೊತೀರಾ ಅಂತ. ಏನದು ನೊಣ ಸೌಂಡು?
ಜೇನು
ಓ
ಹೂವ ಇದೆಯಲ್ಲ, ಈ ಹೂವ.
ಇಲ್ಲ, ಇಲ್ಲಿ ಏನೇನೋ ಇರುತ್ತೆ ಇಲ್ಲಿ.
ಮಧ್ಯದ ಬೆಟ್ಟಕ್ಕೆ ಹೋದರೆ ಅಲ್ಲೊಂದು ದೇವಸ್ಥಾನ ಸಿಗುತ್ತೆ. ದೇವಸ್ಥಾನಕ್ಕೆ ಹಾಗೆ ಹೋಗಿ ಕೈ ಮುಗಿದು ಮತ್ತೆ ನಮ್ಮ ಟ್ರೆಕ್ಕಿಂಗ್ನ ಸ್ಟಾರ್ಟ್ ಮಾಡಿದ್ವಿ.
ಅಲ್ಲಿಗೆ ಆರಾಮ ಬರ್ತೀಯಾರ? ಮೇಲ್ಗಡೆಯಿಂದ ಈಸಿ ಅಂತೆ ತುಂಬಾ. ಈಗ ನಾವು ಹೋಗಿದ್ವಲ್ಲ ಅಲ್ಲಿಗೆ ಹೋಗುತ್ತಂತದು. ಬೇಡ, ಅಲ್ಲಿಗೆ ಬರ್ತೀಯ, ಹೆಂಗ್ ಬರ್ತೀಯ? ಇಲ್ಲೇ ಬರ್ತೀಯಾ? ಬಾ ಬಾ, ಹಿಂಗ್ ಮೇಲ್ಗಡೆ ಹೋಗ್ಬಿಟ್ಟು ಇಳಿದ್ಬಿಡೋದು ಬಾ ಇನ್ನಷ್ಟೇ.
ಬನ್ನಿ, ಸಪೋರ್ಟ್ ಇಟ್ಕೊಳ್ಳಿ ನಾನು.
ಹಿಂಗ್ ಹಿಂಗ್ ಜಾರತ್ತಲ್ಲಿಕ್ಕಿ.
ಬನ್ನಿ, ಇಟ್ಕೊಳ್ಳಿ ನಾನು. ಬನ್ನಿ ಬನ್ನಿ.
ಬೆಟ್ಟದ ತುದಿಗೆ ಹೋಗೋಕೆ ನಿಮಗೆ ಎರಡು ಜಾಗ ಇದೆ. ಒಂದು ದೇವಸ್ಥಾನದ ರೈಟ್ ಸೈಡ್ ಹೋಗಬೇಕು, ಇನ್ನೊಂದು ದೇವಸ್ಥಾನದ ಹಿಂದೆ ಗುಹೆ ಜಾಗ ಇದೆ, ಅದರಲ್ಲಿ ಹೋಗಬೇಕು.
ಎಲ್ಲಿದೆ?
ಈಗ ನೀವು ನೋಡ್ತಿರೋದು ದೇವಸ್ಥಾನದ ಹಿಂದೆ ಇರುವಂತಹ ಗುಹೆ ಜಾಗ.
ಎಲ್ಲಿದೆ ಲಿಕ್ಕಿ? ಯಪ್ಪ.
ನಾವು ಹೋಗಿದ್ದು ಇಲ್ಲಿಂದಾನೆ.
ಲಿಕ್ಕಿ,
ಈಗ ಅದು ಎಲ್ಲಿಗೆ ಹೋಗುತ್ತೆ ಆ್ಯಕ್ಚುಲಿ?
ಹಾಂ ಕೊಡಿ, ಕೊಡಮ್ಮ ಇಲ್ಲಿ.
ಇಲ್ಲಿ ಸ್ವಲ್ಪ ಕಷ್ಟ ಆಗಿರೋದ್ರಿಂದ ನಾವು ಒಬ್ರನ್ನೊಬ್ರು ಸಪೋರ್ಟ್ ಮಾಡಿಕೊಂಡು ಹತ್ತೋದ್ವಿ.
ಅಲ್ಲಿಗೆ ಕೊಡಿ.
ಕೊಡಿ.
ಲೈಫಲ್ಲಿ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು.
ಲಿಕ್ಕಿ, ಫಸ್ಟ್ ನಾನು
ಓಕೆ
ಓಕೆ.
ಓಕೆ.
ಜಾರ ಥರ ಸಿಚುವೇಶನ್ ಮಾಡ್ಕೋಬೇಡ. ಇಲ್ಲಿ ಗಂಟ ಬಂದ್ರೆ ಅಷ್ಟೇ, ಇಲ್ಲಿವರೆಗೂ ಬರೋವರೆಗೂ.
ಹಾಂ ಹಾಂ
ಇಲ್ಲಿಂದ ಚೈನ್ ಹಿಡ್ಕೊಂಡು ಆರಾಮಾಗಿ ಹತ್ಬೋದು.
ಹಾಂ. ಓಕೆ.
ಲಿಕ್ಕಿ, ಆ್ಯಕ್ಚುಲಿ ಏನು ಗೊತ್ತಾ, ಇಲ್ಲೇ ಫೋಟೋ ಮೇಲಿಂದ ಚೆನ್ನಾಗಿ ಚೆನ್ನಾಗಿ ಬರೋದಿದು.
ಹ್ಞೂ. ಹಾಂ
ಓಕೆ, ನಾನು ಹೋಗಿರ್ತೀನಿ.
ಹಾಂ,
ಅರ್ಪಿತ್ ಬನ್ನಿ ಇಲ್ಲಿಗೆ.
ಹೋಗಿ.
ಏನು ಚೈನ್ ದೊಡ್ಡದೈತೆ, ಅಲ್ಲಿ ಕಷ್ಟ. ಹಾಂ, ಇರಿ ಇರು ನಿಮಿಷ. ಆಯ್ತಲ್ಲ,
ಹ್ಞೂ
ನಿಧಾನಕ್ಕೆ ಬಾ, ಆ ಕಡೆಯಿಂದ ಬಾ, ಅಲ್ಲಿ ಇಲ್ಲಿ.
ನೋಡಿ ಇಲ್ಲಿ ಕಿರಣ್ ಅಂತೆ, ಆಮೇಲೆ ಇಲ್ಲಿ ಅಭಿ ಪವರ್ ಅಂತೆ, ಅಲ್ಲಿ ಅರುಣ್ ಪ್ರಾಬ್ಲಮ್ ಅಂತೆ, ಇಲ್ಲಿ ಶ್ವೇತಾ, ಅದು ಸಿ ಶ್ವೇತಾ.
ಹ್ಞೂ. ಹಾಂ.
ದಯವಿಟ್ಟು ಬೆಟ್ಟಕ್ಕೆ ಯಾರು ಬಂದಿರ್ತೀರಾ, ನೀರು ಬಾಟಲ್ ಅಥವಾ ತಿಂಡಿ ತಂದಿರ್ತೀರಲ್ಲ, ಅದನ್ನು ಯಾವುದೂ ಇಲ್ಲಿ ಬಿಸಾಕಬೇಡಿ, ಪ್ರಕೃತಿನ ಹಾಳು ಮಾಡಬೇಡಿ. ಯಾಕಂದರೆ ಅಲ್ಲಿ ನೋಡಿ ಯಾವ ಥರ ಆಗಿದೆ ಅಂತ. ನೀವೇನು ತಂದಿರ್ತೀರಾ ಅದನ್ನು ನೀವೇ ಕ್ಯಾರಿ ಮಾಡ್ತಿರ್ತೀರಲ್ಲ, ಬ್ಯಾಗ್ ಒಳಗಡೆ ಹಾಕೊಳ್ಳಿ, ಇಲ್ಲ ನೇಚರ್ ಎಲ್ಲ ಹಾಳಾಗುತ್ತೆ.
ಬೆಟ್ಟದ ಸುತ್ತಮುತ್ತ ಕಂಡುಬರುವ ಪ್ರಕೃತಿ ರೋಮಾಂಚನಕರವಾಗಿ ಅದ್ಭುತ ಸೌಂದರ್ಯ ಕಾಣಬಹುದು. ಮಳೆ ಬಂದ ಮರುದಿನ ನೀವೇನಾದರೂ ಈ ಜಾಗಕ್ಕೆ ಹೋದರೆ ಹಬ್ಬಬ್ಬ ಅನ್ನೋ ರೀತಿ ಮೋಡಗಳಿಂದಲೇ ತುಂಬಿರುವ ಪ್ರಕೃತಿ ಸೌಂದರ್ಯ ಕಾಣಿಸುತ್ತದೆ. ಸನ್ರೈಸ್ ಮತ್ತು ಸನ್ಸೆಟ್ಗೆ ಇದಂತೂ ಒಳ್ಳೆ ಜಾಗ. ಬೆಟ್ಟದ ತುದಿಯಿಂದ ನಿಮಗೆ ಕನ್ವ ಡ್ಯಾಮ್ ಮತ್ತು ರಾಮನಗರ ಸುತ್ತಮುತ್ತ ಇರುವಂತಹ ಬೆಟ್ಟಗಳೆಲ್ಲ ಕಾಣಿಸುತ್ತೆ. Thank you for watching this video. ಮತ್ತೆ ಸಿಗುವ ಹೊಸ ಟ್ರೆಕ್ಕಿಂಗ್ ವಿಡಿಯೋ ಜೊತೆಗೆ.
ಓಕೆನಾ?
ಇವ್ರ ಹೆಸರು ಬರ್ದಿರೋದೆಲ್ಲ ಯಾರಿರ್ಬೋದು ಲಿಕ್ಕಿ?
ಈ ಬೆಟ್ಟಕ್ಕೆ ಕೊಡುಗೆ ಕೊಟ್ಟಿರುವಂತ ಮಹಾನ್ ಭಾವರು.